ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡೋದನ್ನು ಮಾಡಬೇಡಿ ನಾನು ನಿನ್ನೆ ನಮ್ಮ ಕುಟುಂಬ ಅಂದರೆ ಮಣಿಮುಂಡ ಉಪಾಧ್ಯಾಯರು ಅಂತ ನಮ್ಮ ಫ್ಯಾಮಿಲಿಯ ಹೆಸರು ನಮ್ಮ ಸುಬ್ರಾಯ ಉಪಾಧ್ಯಾಯರಲ್ಲಿ ಸತ್ಯನಾರಾಯಣ ಪೂಜೆ ನಿನ್ನೆ ನಡೀತು ನಿನ್ನೆ ರಾತ್ರಿ ನಾನು ಹೋಗಿದ್ದೆ ಆ ಸತ್ಯನಾರಾಯಣ ಪೂಜೆಯ ಸ್ವಲ್ಪ ವೀಡಿಯೋ ತುಣುಕುಗಳನ್ನು ನಿಮಗೆ ನೋಡಲಿಕ್ಕೆ ಈ ವಿಡಿಯೋದಲ್ಲಿ ಇದ್ದೇನೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಇನ್ನಷ್ಟು ಸಪೋರ್ಟ್ ಮಾಡಿ ನಿಮಗೆ ನಾನು ಒಳ್ಳೆ ಒಳ್ಳೆಯ ವಿಷಯ ಒಳ್ಳೊಳ್ಳೆ ಮಾಹಿತಿಗಳನ್ನು ಇನ್ನಷ್ಟು ಕೊಡಲು ಕೊಡಲಿಕ್ಕೆ ನನಗೆ ಉತ್ತೇಜನ ಬರ್ತದೆ ಓಕೆ ಥ್ಯಾಂಕ್ ಯು ಈಗ ಮುಂದೆ ವಿಡಿಯೋ ಬರ್ತದೆ ಪೂಜೆ ಪೂಜೆಯ ಒಂದು ಶುಭ ಎಲ್ರಿಗೂ ಶುಭ ಆಗಲಿ ಅಂತ ನಾನು ಬಯಸ್ತೇನೆ तस्याशिखाया मध्ये परमात्मा व्यवस्थितः स ब्रह्म सचिवस्स हरि स्तेन्द्र स्वाक्षरः परमस्वरायराजाय नमो वयम् वै एषणाय गुर्मरे स मे कामान् कामकामाय मह्यम् कामेश्वरो वै एष ददातु